ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರಿನ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ವೃತ್ತದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ವಕ್ತಾರರು ಹಾಗೂ ಕೌಶಲ್ಯ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರೂ ಆದ ಮುರಳೀಧರ ಹಾಲಪ್ಪನವರು ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾಗಿದ್ದ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಹಾಗೂ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾಗಿದ್ದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ನಾವು ಕಣ್ಣಾರೆ ಕಂಡಂತ ದೇವರುಗಳು ಎಂದು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದಲ್ಲಿ ರಾಮಮೂರ್ತಿಗೌಡ, ಮುಖಂಡರಾದ ದೊಡ್ಡಲಿಂಗಪ್ಪ, ಶ್ರೀನಾಥ್, ಟೂಡಾ ಮಾಜಿ ಅಧ್ಯಕ್ಷ ಸಿದ್ದಲಿಂಗೇಗೌಡ, ಸಿಮೆಂಟ್ ಮಂಜುನಾಥ್ ಇತರರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಅಂತ ಅನ್ನ ಸಂತರ್ಪಣೆ ಏರ್ಪಡಿಸಲಾಯಿತು.
ಆ ದಿವಂಗತ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಜ ಎಷ್ಟನೇದು ಹನ್ನೆರಡನೇ ವರ್ಷದ ಹನ್ನೊಂದನೇ ವರ್ಷದ ಪುಣ್ಯ ಸ್ಮರಣೋತ್ಸವ.
ಹನ್ನೊಂದು ಹನ್ನೊಂದನೇ ವರ್ಷದ್ದು. ಹನ್ನೊಂದು ಹನ್ನೊಂದು ಪುಣ್ಯಸ್ಮರಣೆ.
ಪರಮ ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಈ ನಮ್ಮ ಕರ್ನಾಟಕದ ಧಾರ್ಮಿಕ ಹಾಗೂ ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಕ್ಷೇತ್ರದ ಶಕ್ತಿ ಕೇಂದ್ರವಾಗಿ ಕನ್ನಡ ನಾಡಿಗೆ ಹೊಸ ಬೆಳಕನ್ನ ತೋರಿಸಿದಂಥ ಮಹಾನುಭಾವರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಇವತ್ತು ಅವರು ದೈಹಿಕವಾಗಿ ನಮ್ಮ ಜೊತೆಗೆ ಇಲ್ದಿದ್ರು ಕೂಡ ಅವರ ಒಂದು ಪ್ರಭಾವ, ಅವರು ಬಿತ್ತಿ ಬೆಳೆದಂಥ ಸಂಸ್ಕೃತಿ, ಅವರ ವಿಚಾರಧಾರೆ, ಅವರ ಆದರ್ಶಗಳು, ಅವರು ಪೂಜಿಸಿದಂಥ ಮೌಲ್ಯಗಳು ನಮ್ಮ ಜೊತೆಗಿವೆ. ಬಾಲಗಂಗಾಧರನಾಥ ಮಹಾಸ್ವಾಮಿಗಳಂಥ ಮಹಾನುಭಾವರು ಯಾವಾಗಲಾದರೂ ಒಮ್ಮೊಮ್ಮೆ ಹುಟ್ಟುತ್ತಾರೆ. ಸಂಭವಾಮಿ ಯುಗೆ ಯುಗೆ ಅಂತ ಹಾಗೆ ಅಂಥವರ ಜನನ ಮೇಲಿಂದ ಮೇಲೆ ಆಗೋದು ತುಂಬ ಅಪರೂಪ. ಯಾವುದೋ ಕಾಲದ ಪುಣ್ಯ ಅನ್ನೋ ಹಾಗೆ ಅಪರೂಪವಾಗಿ ಅಂಥ ಮಹಾನುಭಾವರ ಜನನವಾಗುತ್ತೆ. ಈ ನಮ್ಮ ಕರ್ನಾಟಕದ ದಕ್ಷಿಣ ಕರ್ನಾಟಕ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಮತ್ತು ನಮ್ಮ ಲಿಂಗೈಕ್ಯ ಸಿದ್ಧಲಿಂಗ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಈ ನಾಡಿನ ಎರಡು ಕಣ್ಣುಗಳಿದ್ದ ಹಾಗೆ ಅವರಿಗೆ ಅವರು ನಮ್ಮನ್ನೆಲ್ಲ ಕೃಪಾದೃಷ್ಟಿಯಿಂದ ನೋಡಿಕೊಂಡ್ಬಂದವರು. ಸಾಧನೆ ಮತ್ತು ಸಾಹಸ ಎಂಬ ಎರಡು ಕಣ್ಣುಗಳ ಹಾಗೆ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಮತ್ತು ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಈ ನಾಡಿನಲ್ಲಿ ಎಲ್ಲಾ ದೃಷ್ಟಿಯಿಂದಲೂ ಜಾಗೃತಿಯನ್ನುಂಟು ಮಾಡಿದಂತಹ ಈ ಮಹಾನ್ ತಪಸ್ವಿಗಳನ್ನ ನಾವು ಯಾವಾಗಲೂ ಸ್ಮರಿಸಿಕೊಳ್ಬೇಕಾಗ್ತದೆ. ನೋಡಿ, ಇನ್ನೊಂದು, ಇವಾಗ ಹದಿಮೂರಕ್ಕೆ ನಾವು ಬಾಲಗಂಗಾಧರನಾಥ್ ಮಹಾಸ್ವಾಮಿಗಳ ಒಂದು ಪುಣ್ಯ ಸ್ಮರಣೆ ಮಾಡ್ತಾ ಇದ್ದೀವಿ. ಇದೇ ಬರೋ ಜನವರಿ ಇಪ್ಪತ್ತೊಂದಕ್ಕೆ ನಾವು ಡಾಕ್ಟರ್ ಶಿವಕುಮಾರ ಸ್ವಾಮಿಗಳ ಪುಣ್ಯ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಅದನ್ನು ದಾಸೋಹ ದಿನ ಅಂತ ಆಚರಿಸ್ತಾ ಇದ್ದೀವಿ. ಸೊ ಇಬ್ಬರು ಮಹಾನುಭಾವರು ಇದೇ ತಿಂಗಳಲ್ಲಿ ತಮ್ಮ ದೇಹವನ್ನು ವಿಸರ್ಜಿಸಿ ಭಗವಂತನನ್ನು ಸೇರಿಕೊಂಡಿದ್ದಾರೆ. ಅವರ ಒಂದು ನೆನಪನ್ನು ನಾವು ಮಾಡ್ಕೊಳ್ತಾ ಇರೋದ್ರಿಂದ ನಮ್ಮಲ್ಲಿ ಇನ್ನೂ ಸಂಸ್ಕೃತಿ, ಗುರು ಹಿರಿಯರವರ ಭಕ್ತಿ, ಗೌರವ, ಶ್ರದ್ಧೆ ಇದೆ ಅನ್ನೋದಕ್ಕೆ ನಾವು ನೀವುಗಳೇ ಸಾಕ್ಷಿ.
ಸ್ಮರಣೆ ಇವತ್ತು ನಾಡಿನಾದ್ಯಂತ ನಡೀತಾ ಇದೆ. ಇವತ್ತು ತುಮಕೂರಿನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋಂಥ ಎಲ್ಲ ಆಯೋಜಕರಿಗೆ ಇಷ್ಟು ಅಚ್ಚುಕಟ್ಟಾಗಿ ಮುಖ್ಯ ಸ್ಥಳದಲ್ಲಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸಿ, ಇದೇ ಹತ್ತೊಂಬತ್ತನೇ ತಾರೀಕು ಆ ಪೂಜ್ಯರ ಎಪ್ಪತ್ತೊಂಬತ್ತನೇ ಜನ್ಮ ವರ್ಧಂತಿಯನ್ನ ಬೆಂಗಳೂರಿನ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಲಕ್ಷಾಂತರ ಜನ ಸಮ್ಮುಖದಲ್ಲಿ ಆಚರಣೆ ಮಾಡಲಿಕ್ಕೆ ಎಲ್ಲ ತೀರ್ಮಾನಗಳು ನಡೀತಾ ಇದ್ದಾವೆ. ಇವತ್ತು ಪೂರ್ವಭಾವಿ ಸಭೆಗಳು ರಾಜ್ಯದಾದ್ಯಂತಲೂ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ನಮಗೆ ರಾಜ್ಯದಲ್ಲಿ ಹೇಗೆ ಆ ಪೂಜ್ಯರಾದ ಸ್ವಾಮೀಜಿಗಳು ಹಾಗೂ ನಮ್ಮ ತುಮಕೂರಿನ ಶಿವಕುಮಾರ್ ಸ್ವಾಮಿಗಳು ಇಬ್ರು ನಾವು ಕಣ್ಣಲ್ಲಿ ಕಂಡಂತ ದೇವರುಗಳು, ನಾವು ಎಲ್ಲದಕ್ಕೂ ಮಾದರಿಯಾಗಿ ಮುಂದಿನ ಪೀಳಿಗೆಗೆ ನಮ್ಗೆಲ್ಲರಿಗೂ ಒಂದು ಹಿತೋಪದೇಶ ಕೊಡಂತವ್ರು. ಅವರು ನಮ್ಮೆಲ್ಲರ ಜನಮಾನಸದಲ್ಲಿ ಸರ್ವಕಾಲಿಕವಾಗಿನೂ ಇರ್ತಾರೆ ಅಂತೇಳಿ ಅವರ ಆ ವೇಳೆಯಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಶತಮಾನಗಳ ಇತಿಹಾಸ ಇರುವಂತ ಸಂಸ್ಥಾನಗಳಲ್ಲೂ ಸಹಿತ ಆಗಿರ್ಲಿಲ್ಲ. ಶಿಕ್ಷಣ ಸಂಸ್ಥೆಗಳು, ಆ ಹಾಗೇನೆ ಆರೋಗ್ಯದ ವಿಷಯಗಳಲ್ಲಿ ಇರ್ಬೋದು, ಪ್ರತಿಯೊಂದರಲ್ಲೂ ಅದರಲ್ಲೂ ವೃಕ್ಷವನ್ನ ಕಾಡುಗಳನ್ನ ಬೆಳೆಸ್ಬೇಕು ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ಸಂದೇಶವನ್ನ ಕೊಟ್ಟಂತ ಸ್ವಾಮೀಜಿಗಳು ಇವತ್ತು ಇಲ್ಲಿ ಸ್ಮರಣೆ ಮಾಡಿಕೊಂಡು ನಮ್ಗೆಲ್ರಿಗೂ ವಂದಿಸಿ, ಮುಂದಿನ ದಿನಗಳಲ್ಲಿ ಇಂಥ ಚಟುವಟಿಕೆಗಳನ್ನ ಕಾಲೇಜು ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಅವರ ಕೊಟ್ಟಂತ ಸಂದೇಶಗಳನ್ನ ಅವ್ರಿಗೆ ಮುಂದೆ ಅವ್ರಿಗೂ ಇದರ ಪಾಲನೆ ಮಾಡ್ರಿ ಅಂತೇಳಿ ನಾವು ನೀತಿ ಪಾಠಗಳನ್ನ ಬರೀ ಪುಸ್ತಕದಲ್ಲಿ ಮಾತ್ರ ಅಲ್ಲ, ನೇರವಾಗಿ ಅವ್ರಿಗೂ ಅಧ್ಯಯನಗಳು ಮಾಡ್ಲಿ ಅಂತೇಳಿ. ಹಾಗೇನೆ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಪೂಜ್ಯರ ಒಂದು ಅಧ್ಯಯನ ಪೀಠ ಪ್ರಾರಂಭ ಮಾಡೋದ್ರ ಜೊತೆಗೆ ನಮ್ಮ ತುಮಕೂರು ವಿ ವಿಯಲ್ಲಿ ಬಾಲಗಂಗಾಧರ ಸ್ವಾಮೀಜಿಗಳ ಅಧ್ಯಯನ ಪೀಠವನ್ನ ಪ್ರಾರಂಭ ಆಗ್ಬೇಕಲ್ಲಿ. ಅದರ ಮುಖೇನ ಯುವಕರಿಗೆ, ವಿದ್ಯಾರ್ಥಿಗಳಿಗೆ ಅವರ ತತ್ವ ಆದರ್ಶಗಳು ಪಾಲನೆ ಆಗ್ಲಿ ಅಂತೇಳಿ ಈ ಮುಖಾಂತರ ಸರ್ಕಾರವನ್ನ ಕೋರ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.